ಚೆನ್ನಪ್ಪ, ಟೈಮ್ ಎಷ್ಟಾಗ?
ಇರಿ ಇರಿ ಸ್ವಾಮಿ.
ಹತ್ತೂವರೆ ಆಗದ.
ನೆನ್ನ ಪಂದ್ಯ ನೀನು
ಈಗ ಬಂದು ಬೆಳ್ ಮಡಗಿದ್ರ ಪಂಚಾಯತಿ ನೌಕರರು.
ನೋಡಿದ್ದು.
ಹೇಳೋರು ಕೇಳೋರು ಯಾರೂ ಇಲ್ವಾ ನಿಮ್ಗೆ?
ಮೈಸೂರು, ನಂಜನಗೂಡು, ದಾಸನೂರು, ಹಿಂಗೆ ನೋಡ್ಕೋವ.
ಹಾಂ.
ಈ ಗೇಟ್ ಮೇ ಎಷ್ಟು ಲಕ್ಷ ಇದ್ದು ಇಲ್ಲಿ ಇಲ್ಲಿ
ಐದು ಲಕ್ಷದ
ಹದಿನೈದು ಸಾವಿರದ ಐನೂರ ನಲವತ್ತೊಂಬತ್ತು. ನಿಮ್ಮ ಇಲ್ಲಿ ನೋಡಿ, ರಾತ್ರಿ ಹನ್ನೆರಡು ಬಂದಿರೋದು ಮೆಸೇಜು ಕೆಲವು ಕ್ರೆಡಿಟ್ ಆಗಿ
ಒಂದು ಎಂಬತ್ತಾರು. ಹೋಯ್ತೀನಿ ಈಗ, ಹೋಯ್ತೀನಿ ಬಿಡು ಕುರಿಯರ್ಗ. ಹೋಯ್ತೀನಿ ಈಗ.
ಅಂತ ನಾನು ಹೋಗ್ತೀನಿ ಸರಿ.
ಯಾಕಂದ್ರೆ ಗಾಡಿ ಆ ಬರ್ಕಡೆ ಹಿಡ್ಕೊಂಡು ನಿಂತಿದ್ದಾರೆ.
ಇದು ಆನ್ಲೈನ್ ರಿಪೋರ್ಟ್ ನೋಡು ನೀನು.
ಅವ್ರ ಬಡಿ ಅಲ್ಲ ಎಲ್ಲ ಕಾಲ್ರು ಕಾಲ್ರು ಎಲ್ಲ.
ನೆನ್ನ ನೀವು ಸುಮ್ಮನೆ ನಾನು ನಾನು ಅದಕ್ಕೆ ರಾತ್ರಿ ಫೋನ್ ಮಾಡಿ ಕಳಿಸ್ಕೊಂಡು
ನೋಡಿ, ಇಲ್ಲಿ ಒಬ್ಬ ವಾಟರ್ ಮ್ಯಾನು ಸಿಸ್ಟಮ್ನ ಆಪ್ರೇಟ್ ಮಾಡ್ತಾ ಇದ್ದಾರೆ.
ತಪ್ಪೆಲ್ಲ ಮಾಡ್ಬೋದು.
ಇದು ದಾಸನೂರು ಗ್ರಾಮ ಪಂಚಾಯತಿ. ಆ ಒಬ್ಬ ವಾಟರ್ ಮ್ಯಾನು ವಾಟರ್ ಮ್ಯಾನ್ ಕೆಲಸ ಮಾಡೋದು ಬಿಟ್ಟು ಆಪ್ರೇಟ್ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ದಾಸನೂರು ಗ್ರಾಮ ಪಂಚಾಯತಿ ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋದನ್ನ, ಅದು ವರುಣಾ ಕ್ಷೇತ್ರ, ಸಿದ್ದರಾಮಯ್ಯನವರ ತವರು ಕ್ಷೇತ್ರದಲ್ಲಿ ಈ ರೀತಿ ಅವ್ಯವಹಾರ ನಡೀತಾ ಇದಲ್ಲ. ಹೇಳೋರು ಕೇಳೋರು ಯಾರೂ ಇಲ್ಲ ಇಲ್ಲಿ ಪಂಚಾಯತಿಲಿ. ನೋಡಿ, ಇವನೊಬ್ಬ ವಾಟರ್ ಮ್ಯಾನ್, ಇವನು ಆಪ್ರೇಟ್ರು, ಕಂಪ್ಯೂಟರ್ ಆಪ್ರೇಟ್ ಮಾಡ್ತಾ ಇದ್ದಾರೆ. ಅದು ಹತ್ತುವರೆಗೆ ಬಂದು.